ಡೈಲಿ ಕುಡಿತಿದ್ದೆ ಸರ್. ಡೈಲಿ 7 8 7 8 ಕ್ವಾಟ್ರು ಕುಡಿತಿದ್ದೆ. ಸಾಕು ಅನ್ಸ್ಬಿಟ್ಟತೆ ನಮಗೆ ಬೇಜಾರಾಗ್ಬಿಟ್ಟತೆ. ಇಲ್ಲಿ ಬಂದಾಗ ಸ್ವಲ್ಪ ಪರವಾಗಿಲ್ಲ, ತಪ್ಪು ಮಾಡ್ಕೊಂಡಿದ್ದೀನಿ, ಬುದ್ಧಿ ಕಲಿತೀನಿ ಇನ್ನಷ್ಟು. ನಾವೇ ನಂಬಿಕೆ ಇದೆ 100% ಎಲ್ಲರಿಗೂ ಬರ್ಬೋದು. ಕುಡುಕರಿಗೆ ಎಲ್ಲ ಹೇಳ್ತೀರಿ, ನೀವು ಜೀವನ ಹಾಳು ಮಾಡ್ಕೊತಾ ಇದ್ದೀರಾ, ಇಲ್ಲಿ ಬಂದು ಒಂದೇ ಒಂದು ಸಾರಿ ವಿಸಿಟ್ ಮಾಡಿ ಲೈಫಲ್ಲಿ ತುಂಬ ಚೆನ್ನಾಗಿ ನಮ್ಮ ಥರನೇ ಆಗ್ಬಿಡ್ತೀರಾ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿ ಬಂದಮೇಲೆ ನನಗೆ ಬುದ್ಧಿ ಚೇಂಜ್ ಆಗಿದೆ. ಬಸಪ್ಪನ ಆಶೀರ್ವಾದ ಎಲ್ಲರಿಗೂ ಸಿಗಲ್ಲ, ಇಲ್ಲಿ ಬಂದವ್ರಿಗೆ ಅವ್ರಿಗೆ ಅದೃಷ್ಟ ಮಾಡಿರ್ಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ನಮಸ್ತೆ ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯೆ ಇರುವ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ.
ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಬಸವಣ್ಣವರದು ಒಂದು ವಿಶೇಷ. ಬಸವಣ್ಣವರು ಮಲಗದ ಭಕ್ತರನ್ನ ಆದೋಗೋದ್ರಿಂದ ಬಲಗಾಲನ್ನ ಆದೋದ್ರೆ ಆಗತ್ತೆ ಅಂತೇಳಿ, ಎಡಗಾಲ ಹಾಕೋರು ನಿಧಾನ ಅಂತೇಳಿ, 3 ಬಾರಿ ಪಾದ ಕೊಟ್ಟರೆ ಖಂಡಿತ ಕೆಲಸ ಆಗತ್ತೆ ಅಂದರೆ ಮಾತ್ರ ಪಾದ ಕೊಡುತ್ತೆ, ಇಲ್ಲಾಂದ್ರೆ ಖಂಡಿತ ಕೊಡಲ್ಲ. ಕುಡ್ತ ಚಟಕ್ಕೆ ದಾಸರಾಗಿರುವಂಥದ್ದು ಸಾಕಷ್ಟು ಜನಕ್ಕೆ ಕುಡ್ತ ಬಿಡಿಸಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಬಂದು ಈ ಕ್ಷೇತ್ರಕ್ಕೆ ಕುಡ್ತ ಬಿಡಿಸಿರುವಂಥದ್ದು ಉದಾಹರಣೆಗಳು ಕಣ್ಮುಂದೆನೇ ಇದ್ದಾವೆ. ನಂಬಿಕೆ ಇಟ್ಕ ಬನ್ನಿ, ಖಂಡಿತ ಫಲ ಸಿಗುತ್ತೆ. 3 ಬಾರಿ 5 ಬಾರಿ ಕ್ಷೇತ್ರಕ್ಕೆ ಬಂದು ಬಸವಣ್ಣ ಪಾದ ಹಿಡಿಯೋದ್ರಿಂದ ಬಾಣಲ್ಲಿ ಪ್ರಸಾದ ಕೊಡುವಂಥದ್ದು ತಿನ್ನಿದ್ರೆ ಖಂಡಿತ ಬಿಟ್ಟಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಒಂದೇ ಕಡೆ ಒಂದೇ ರಾಜ್ಯವತ್ತು ಬರಲ್ಲ. ಕೆಲವರು ಕುಡ್ತ ಬಿಡಿಸೋದಕ್ಕೆ ಆಂಧ್ರ ಪ್ರದೇಶದಿಂದ ಬಂದು ಹೋಗಿರೋರು ಇದ್ದಾರೆ. ಹೈದರಾಬಾದು ಮತ್ತು ಗುಲ್ಬರ್ಗ, ಧಾರವಾಡ, ಹುಬ್ಳಿ, ಹಾಸನ ಮತ್ತು ಮಂಡ್ಯ, ಬೆಂಗಳೂರು, ಕೋಲಾರ, ದೊಡ್ಡಬಳ್ಳಾಪುರ ಎಲ್ಲ ಕಡೆಯಿಂದ ಭಕ್ತರು ಬರ್ತಿದ್ದಾರೆ. ಎಲ್ಲ ಕಡೆಯಿಂದ ಬಂದಿರುವಂಥ ಭಕ್ತರಿಗೆ ಪ್ರತಿಯೊಬ್ಬರು ಕೂಡ ಅನುಕೂಲ ಆಗಿರುವಂಥ ಉದಾಹರಣೆಗಳಿದ್ದಾವೆ. ಸಾಕಷ್ಟು ಜನ ಬರ್ತಿದ್ದಾರೆ. ನಂಬಿಕೆ ಇಟ್ಕ ಬನ್ನಿ, ಖಂಡಿತ ಫಲ ಸಿಗುತ್ತೆ.
ಹೋಗ್ಬೇಡಿ, ಮಾತಾಡ್ಬೇಕು.
ಹೇಳ್ರಿ ಬಾಳ್ಬಿಡ್ತೀನಿ ಮಾಡಿದ್ದೀನಿ ಅಂತ ಹೇಳ್ರಿ, ಹೇಳ್ರಿ. ಮತ್ತೆ ಆಶೀರ್ವಾದ ಕೊಡಪ್ಪ ನನಗೆ ಆ ಕಡೆ ಬಂತು ನನಗೆ ಅಂತ ಬಿಡ್ರಿ ಕಾಲ.
ನಾನೊಬ್ಬ ಮಧ್ಯಮ ಚಟಕ, ಆಲ್ಕೋಹಾಲ್ ಮಾಡ್ತಿದ್ದೆ. ಇಲ್ಲಿ ಬಂದಾಗ ಒಂದು ಸ್ವಲ್ಪ ಮನ್ಸಿಗೆ ನೆಮ್ಮದಿ ಅನಿಸ್ತೈತೆ. ಬಿಟ್ಟು ನಾನು ಎಲ್ಲರ ಥರ ಬಾಳಿ ತೋರಿಸ್ತೀನಿ. ದಯವಿಟ್ಟು ದೇವ್ರೊಂದು ಅವಕಾಶ ಮಾಡಿಕೊಟ್ಟಾನೆ, ಎಲ್ಲರಿಗೂ ಅವಕಾಶ ಮಾಡಿಕೊಟ್ರೆ ನನಗಿನ್ನೂ ಸಂತೋಷ ಆಗುತ್ತೆ. ಡೈಲಿ ಕುಡಿತಿದ್ದೆ ಸರ್, ಡೈಲಿ 7-8 ಕ್ವಾಟ್ರು ಕುಡಿತಿದ್ದೆ. ಸಾಕು ಅನ್ಸ್ಬಿಟ್ಟತೆ, ನಮಗೆ ಬೇಜಾರಾಗ್ಬಿಟ್ಟತೆ. ಇಲ್ಲಿ ಬಂದಾಗ ಸ್ವಲ್ಪ ಪರವಾಗಿಲ್ಲ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿಬಿಡ್ಲಿ. ಎಲ್ಲರೂ ಬಂದರೆ ಇಲ್ಲಿ ಅವಕಾಶ ಮಾಡಿಕೊಟ್ರೆ ಸಾಕು. ತಪ್ಪು ಮಾಡ್ಕೊಂಡಿದ್ದೀನಿ, ಬುದ್ಧಿ ಕಲಿತೀನಿ ಇನ್ನಷ್ಟು. ನಂಬಿಕೆ ಇದೆ, 100% ಎಲ್ಲರಿಗೂ ಬರ್ಬೋದು. ಕುಡುಕರಿಗೆ ಎಲ್ಲ ಹೇಳ್ತೀರಿ, ನೀವು ಜೀವನ ಹಾಳು ಮಾಡ್ಕೊತಾ ಇದ್ದೀರಾ, ಇಲ್ಲಿ ಬಂದು ಒಂದೇ ಒಂದು ಸಾರಿ ವಿಸಿಟ್ ಮಾಡಿ ಲೈಫಲ್ಲಿ ತುಂಬ ಚೆನ್ನಾಗಿ ನಮ್ಮ ಥರನೇ ಆಗ್ಬಿಡ್ತೀರಾ ಅನ್ಕೊ ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿ ಬಂದಮೇಲೆ ನನಗೆ ಬುದ್ಧಿ ಚೇಂಜ್ ಆಗಿದೆ. ಬಸಪ್ಪನ ಆಶೀರ್ವಾದ ಎಲ್ಲರಿಗೂ ಸಿಗಲ್ಲ, ಇಲ್ಲಿ ಬಂದವ್ರಿಗೆ ಅವ್ರಿಗೆ ಅದೃಷ್ಟ ಮಾಡಿರ್ಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೀಟಾಗಿ ಅಂತ ಏನಿಲ್ಲ, ಅದೇ ಹೋಗ್ಬಿಟ್ಟು ನಿಮ್ಮ ಕ್ಷಮೆ ಹಾಕ್ಸ್ಬಿಟ್ಟು ಬಸಪ್ಪರು ಕೇಳ್ಕೊಂಡ್ರೆ ಅವ್ರು ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ನೀವು ಅದೇ ಬಿಟ್ಟು ಸುಮ್ಮನೆ ಅವ್ರಿಗೆ ಗೊತ್ತಾಗುತ್ತೆ ಮನಸ್ಸಲ್ಲಿ ಏನೇನು ನೀವು ಎಣ್ಣೆ ಬಿಡ್ತೀರಾ ಇಲ್ಲ ಅಂತ. ದಯವಿಟ್ಟು ಅದ್ರ ಪಾದ ಬಿಟ್ಬಿಟ್ಟು ಅದು ಬಿದ್ದು ಕ್ಷಮಾಪಣೆ ಕೇಳಿ ಮುಂದೆ ಚೆನ್ನಾಗಿರಿ.
ಕುಡಿಯೋದು ಸ್ವಲ್ಪ ಬಿಡಬೇಕಿತ್ತು, ಅದಕ್ಕೆ ಬಂದೆ. ಅದೇ ಫಸ್ಟ್ ಟೈಮ್ ಬಂದೆ, ಪರವಾಗಿಲ್ಲ ಅನ್ಸ್ತು.
ನೋಡೇ ಬೇಗ
ಚನ್ನಪಟ್ಟಣ, ನಾವು ಕಳಿಯೋಸರು ಚನ್ನಪಟ್ಟಣ ಪಕ್ಕ. ನಾವು ಇಲ್ಲಿ ಬಂದಾದ್ಮೇಲೆ ಎಲ್ಲ ಕರೆಕ್ಟಾಗಿ ನಡೀತಾ ಇದೆ. ಎಲ್ಲ ಎಲ್ಲ ಇದು ಎಲ್ಲ ನಮ್ಮ ಮನೇಲಿ ಕಷ್ಟ ಇತ್ತು, ಎಲ್ಲ ನಡೀತಾ ಇದೆ. ಈಗ ಅದಕ್ಕೆ ಎಣ್ಣೆ ಬಿಡಬೇಕು ಅಂದ್ಬಿಟ್ಟು ಬಂದಿರೋದು. ಡೈಲಿ 3 ಕ್ವಾಟ್ರ್ ಆಗೋದು, ಅದಕ್ಕೋಸ್ಕರ ಬಂದಿರೋದು. ನಂಬಿಕೆ ಅದಕ್ಕೆ ಬಂದಿರೋದು ನಾನು. ಒಳ್ಳೇದಾಗಲಿ ಅಂತ ಅದಕ್ಕೆ ನಾನು ಇದು ಮಾಡ್ಕೋತಾ ಇರೋದು.
ಆಂಧ್ರದಿಂದ, ಚಿತ್ತೂರು ಡಿಸ್ಟಿಕ್ ಕುಪ್ಪಂ. ಏನಿಲ್ಲ, ಮೈಕೈ ನೋವು, ಕುಡಿಯೋದ್ರಿಂದ ಸ್ವಲ್ಪ ತುಂಬ ಕಷ್ಟ. ಡೈಲಿ ಅಂತೆಲ್ಲ ವಾರಕ್ಕೊಂದು ಸರಿ ಹಂಗೆ ಕುಡಿತೀವಿ, ಕುಡಿದ್ರೆ ತುಂಬ ಕಷ್ಟ ಆಗುತ್ತೆ. ಅದರಿಂದ ನಾವು ಯೂಟ್ಯೂಬಲ್ಲಿ ನೋಡಿದ್ವಿ, ಹಾಂ, ಅದಕ್ಕೋಸ್ಕರನೇ ಅಲ್ಲಿಂದ ಬಂದಿರೋದು. ಇಲ್ಲ, ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದ ಮೇಲೆ. ಸರಿ, ಕುಡಿಯೋಲ್ಲ, ಇದೆ ಲಾಸ್ಟು.
ಎಲ್ಲಿಂದ ಬಂದವರು ನೋಡಕ್ಕೆ ಜನಗಳು ಹಿಡ್ಕೊ ಹಿಡ್ಕಣ ಮಲಗಣ ಬಗ್ಗಣ ಏ ಬಗ್ಗಣ
ಸರ್, ಕುಡಿಯೋದೇ ಅವಶ್ಯಕತೆ ಇದೆ. ಇದು ಕಷ್ಟ ಐತೆ, ಕಷ್ಟ ಐತೆ. ಕುಡಿಯೋದು ಬಿಟ್ಟರೆ ಉದ್ಧಾರ ಐತೆ. ಬಸಪ್ಪ ನಂಬ್ಕೊಂಡು ಬಂದಿದ್ದೀವಿ ಸರ್. 2 ಕೊಡ್ರು ಈಗ ಕುಡಿಯೋಲ್ಲ ಸರ್. ಸರ್, ಸಂತೋಷ ಆಯಿತು, ಸಂತೋಷ ಆಯಿತು, ಖುಷಿ ಆಯಿತು. ಬಸವನದಾಗ ಖುಷಿ ಆಯಿತು, ಸಂತೋಷ ಆಯಿತು.
ಮುಂಚೆ ಕುಡಿತಾ ಇದ್ದೆ, ಇವಾಗ ಬಿಡಬೇಕು ಅಂತ ಬಿಡ್ತೀನಿ, ನೆಕ್ಸ್ಟ್ ಟೈಮ್ ಕುಡಿಯಲ್ಲ, ತಪ್ಪಾಯ್ತು ಅಂತ ಕೇಳ್ಕೊತೀನಿ. ಅದೇ ವೀಡಿಯೋದಲ್ಲಿ ನೋಡಿ ಬಂದಿದ್ದೆ ನಾವು ಬೆಂಗಳೂರಿಂದ, ಇವಾಗ ಒಳ್ಳೇದು ಅನಿಸ್ತಾ ಇದೆ, ಮುಂದೆ ಒಳ್ಳೇದಾಗುತ್ತೆ ಅಂತ.
ಯಾವತ್ತು ಕುಡಿ ಕಡೆಗೆ ಮನ್ಸು ಕೊಡದಂಗೆ ಧ್ಯಾನ ಮಾಡಪ್ಪ ಅಂತ ಕೇಳು.
ಸರ್, ನಮ್ಮ ಕೊರಟಗೆರೆ, ನಮ್ಮದು ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಆಗಿತ್ತು, ಅದಕ್ಕೆ ಅಲ್ಲಿ ಒಳ್ಳೇದಾಗುತ್ತೆ ಇಲ್ಲಿಗೆ ಬಂದು ಸರ್. ಅದು ಬಿಟ್ಟರೆ ಇನ್ನು ನೋಡೋಣ, ಇದು ಸ್ಟಾರ್ಟಿಂಗ್ ಬಂದಿದ್ವಿ, ನಂಬಿಕೆ ಆಯಿತು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ವಿಜಯ ಕಾಳಿ ಪವಾಡ ಬಸಪ್ಪನವರ ಮಹಿಮೆಯ ಬಗ್ಗೆ ನೀವು ತಿಳಿದು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ವಿಜಯ ಕಾಳಿ ಪವಾಡ ಬಸಪ್ಪನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.